ಒಂದು ಕ್ಷಣ ಯೋಚಿಸಿ, ನಿಮ್ಮ ದೇಹದಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ನಿಲ್ಲದೆ ಕೆಲಸ ಮಾಡುವ ಒಂದು ಅಂಗ ಯಾವುದು? ಅದುವೇ ನಮ್ಮ ಹೃದಯ. ಆದರೆ ನಲ್ವತ್ತರ ನಂತರ ಈ ಸೂಪರ್ ಹೀರೋ ಕೂಡ ಸ್ವಲ್ಪ ಸುಸ್ತಾಗುತ್ತೆ. ಟೆನ್ಷನ್, ಓಟ, ಸರಿಯಾದ ಆಹಾರ ಇಲ್ಲದೆ ನಮ್ಮ ಹೃದಯಕ್ಕೆ ದೊಡ್ಡ ಅಪಾಯ ಎದುರಾಗಬಹುದು. ಇವತ್ತು ನಾವು ಬರೀ ಊಟ, ವ್ಯಾಯಾಮದ ಬಗ್ಗೆ ಮಾತಾಡುತ್ತಿಲ್ಲ. ಬದಲಿಗೆ ನಿಮ್ಮ ಹೃದಯವನ್ನ ಎಂಬತ್ತು ವರ್ಷಕ್ಕೂ ಗಟ್ಟಿಯಾಗಿ ಇಡಲು ಐದು ಸೀಕ್ರೆಟ್ ಟಿಪ್ಸ್, ಅಂದರೆ ರಹಸ್ಯಗಳನ್ನು ಹೇಳಲಿದ್ದೇವೆ. ಈ ಟಿಪ್ಸ್ಗಳಲ್ಲಿ ಒಂದು ಸಣ್ಣ ಬದಲಾವಣೆ ನಿಮ್ಮ ಲೈಫ್ ಸ್ಟೈಲ್ ಅನ್ನು ಸಂಪೂರ್ಣ ಬದಲಾಯಿಸಬಹುದು. ಇದನ್ನ ಮಿಸ್ ಮಾಡಬೇಡಿ. ಕೊನೆಯ ಟಿಪ್ಸ್ ಪುರುಷರು ಮತ್ತು ಮಹಿಳೆಯರಿಬ್ಬರಿಗೂ ತುಂಬಾ ಮುಖ್ಯವಾಗಿದೆ. ಈ ವಿಡಿಯೋ ನಲವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಎಲ್ಲ ಪುರುಷರು ಮತ್ತು ಮಹಿಳೆಯರಿಗಾಗಿ ಆಗಿದೆ. ಈ ವಯಸ್ಸಿನಲ್ಲಿ ನಮ್ಮ ದೇಹದಲ್ಲಿ ಹಾರ್ಮೋನ್ ಬದಲಾವಣೆಗಳು, ಜೀವನ ಶೈಲಿಯ ಒತ್ತಡ ಅಂದರೆ ಸ್ಟ್ರೆಸ್ ಮತ್ತು ನಮ್ಮ ಮೆಟಬಾಲಿಸಂ ನಿಧಾನವಾಗುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಹೆಚ್ಚಾಗುತ್ತೆ. ಅದರಲ್ಲೂ ಮಹಿಳೆಯರಲ್ಲಿ ಮೆನೋಪಾಸ್ ನಂತರ ಈ ರಿಸ್ಕ್ ಹೆಚ್ಚಾಗುತ್ತದೆ. ಪುರುಷರಲ್ಲಿ ಅಧಿಕ ರಕ್ತದೊತ್ತಡ ಅಂದರೆ ಹೈ ಬ್ಲಡ್ ಪ್ರೆಷರ್ ಮತ್ತು ಕೊಲೆಸ್ಟ್ರಾಲ್ ಸಮಸ್ಯೆ ಸಾಮಾನ್ಯ. ಸರಿಯಾದ ಜ್ಞಾನ ಮತ್ತು ಸಣ್ಣ ಬದಲಾವಣೆಗಳಿಂದ ಈ ರಿಸ್ಕ್ ಅನ್ನು ಕಡಿಮೆ ಮಾಡಬಹುದು. ಆರೋಗ್ಯಕರ ಹೃದಯ ಅಂದ್ರೆ ದೀರ್ಘ ಸಂತೋಷದ ಜೀವನ. ಹಾಗಾದ್ರೆ ನಲವತ್ತರ ನಂತರ ನಿಮ್ಮ ಹೃದಯವನ್ನ ಯಂಗಾಗಿ ಇಡಲು ಆ ಐದು ಟಿಪ್ಸ್ ಏನು ಅಂತ ನೋಡೋಣ ಬನ್ನಿ. ಟಿಪ್ ಒಂದು, ಒಮೆಗಾ ತ್ರೀ ಪವರ್. ನಿಮ್ಮ ಆಹಾರದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು ಇರೋ ಹಾಗೆ ನೋಡಿಕೊಳ್ಳಿ. ಹೇಗೆ? ದಿನಕ್ಕೆ ಕನಿಷ್ಠ ಒಂದು ಟೀಸ್ಪೂನ್ ಅಗಸೆ ಬೀಜ ಅಥವಾ ಚಿಕ್ಕ ಬೀಜ ಅನ್ನು ಪೌಡರ್ ಮಾಡಿ ಮೊಸರು ಅಥವಾ ಸ್ಮೂತಿಗೆ ಸೇರಿಸಿ ತಿನ್ನಿ. ಇಲ್ಲವೇ ಸಾಲ್ಮನ್ ಅಥವಾ ಬಂಗುಡೆ ಮೀನುಗಳನ್ನು ವಾರಕ್ಕೆ ಎರಡು ಬಾರಿ ಸೇವಿಸಿ. ಟಿಪ್ ಎರಡು, ನಿದ್ದೆಗೆ ಫುಲ್ ಮಾರ್ಕ್ಸ್. ಹೃದಯಕ್ಕೆ ಉತ್ತಮ ವಿಶ್ರಾಂತಿ ಬೇಕು. ನೀವು ಪ್ರತಿ ರಾತ್ರಿ ಏಳರಿಂದ ಎಂಟು ಗಂಟೆಗಳ ಕಾಲ ಚೆನ್ನಾಗಿ ನಿದ್ದೆ ಮಾಡಲೇಬೇಕು. ನಿದ್ದೆ ಕಡಿಮೆ ಆದಾಗ ಒತ್ತಡದ ಹಾರ್ಮೋನ್ಗಳು ಹೆಚ್ಚಾಗುತ್ತವೆ. ಅದು ರಕ್ತದೊತ್ತಡವನ್ನು ಏರಿಸುತ್ತದೆ. ಮಲಗುವ ಒಂದು ಗಂಟೆ ಮೊದಲು ಮೊಬೈಲ್ ನೋಡೋದನ್ನು ನಿಲ್ಲಿಸಿ. ಟಿಪ್ ಮೂರು, ಮಿನಿ ವರ್ಕೌಟ್ಸ್. ದೊಡ್ಡ ಜಿಮ್ ಬೇಡ. ದಿನಕ್ಕೆ ಕೇವಲ ಮೂವತ್ತು ನಿಮಿಷಗಳ ವೇಗದ ನಡಿಗೆ ಅಂದರೆ ಬ್ರಿಸ್ಕ್ ವಾಕಿಂಗ್ ಸಾಕು. ವಾರಕ್ಕೆ ಐದು ದಿನ ಇದನ್ನು ಮಾಡಿ. ನಿಮ್ಮ ಕಚೇರಿಯಲ್ಲಿ ಲಿಫ್ಟ್ ಬದಲಿಗೆ ಮೆಟ್ಟಿಲು ಬಳಸಿ ಅಥವಾ ಪ್ರತಿ ಒಂದು ಗಂಟೆಗೆ ಐದು ನಿಮಿಷ ನಿಂತು ವಾಕ್ ಮಾಡಿ. ಇದರಿಂದ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಟಿಪ್ ನಾಲ್ಕು, ಉಪ್ಪಿನ ಬ್ರೇಕ್. ಹೆಚ್ಚು ಉಪ್ಪು ಸೇವನೆ ರಕ್ತದೊತ್ತಡವನ್ನು ಹೆಚ್ಚಿಸುತ್ತದೆ. ಇದು ಹೃದಯಕ್ಕೆ ಹಾನಿಕಾರ. ಹೇಗೆ ನಿಯಂತ್ರಿಸುವುದು? ಹಪ್ಪಳ, ಉಪ್ಪಿನಕಾಯಿ, ಚಿಪ್ಸ್ ಮತ್ತು ಪ್ಯಾಕ್ ಮಾಡಿದ ಆಹಾರವನ್ನು ಕಡಿಮೆ ಮಾಡಿ. ಅಡುಗೆ ಮಾಡುವಾಗ ಉಪ್ಪಿನ ಬದಲು ನಿಮ್ಮ ಅಡುಗೆಗೆ ರುಚಿ ನೀಡಲು ನಿಂಬೆ ರಸ ಅಂದರೆ ಲೆಮನ್ ಜ್ಯೂಸ್ ಅಥವಾ ತಾಜಾ ಗಿಡಮೂಲಿಕೆಗಳು ಅಂದರೆ ಫ್ರೆಶ್ ಹರ್ಬ್ಸ್ಗಳನ್ನು ಬಳಸಿ. ಟಿಪ್ ಐದು, ಹೊಟ್ಟೆ ನಿಯಂತ್ರಣ, ವೈಸ್ಟ್ ಲೈನ್ ಚೆಕ್. ಇದು ಬಹು ಮುಖ್ಯವಾದ ಟಿಪ್. ನಿಮ್ಮ ಬೊಜ್ಜು ಎಲ್ಲಿ ಸಂಗ್ರಹವಾಗಿದೆ ಎಂಬುದು ಮುಖ್ಯ. ಹೊಟ್ಟೆಯ ಸುತ್ತ ಕೊಬ್ಬು ಇದ್ದರೆ ಅದು ನಿಮ್ಮ ಹೃದಯಕ್ಕೆ ಅಪಾಯಕಾರಿ. ಗುರಿ: ಪುರುಷರ ಸೊಂಟದ ಸುತ್ತಳತೆ ನಲವತ್ತು ಇಂಚು ಮತ್ತು ಮಹಿಳೆಯರ ಸೊಂಟದ ಸುತ್ತಳತೆ ಮೂವತ್ತೈದು ಇಂಚುಗಳಿಗಿಂತ ಕಡಿಮೆ ಇರಬೇಕು. ನಿಯಮಿತ ವ್ಯಾಯಾಮ ಮತ್ತು ಕಡಿಮೆ ಕಾರ್ಬ್ಸ್ ಅಂದರೆ ಕಡಿಮೆ ಹಿಟ್ಟು ಅಕ್ಕಿ ಆಹಾರ ಈ ಗುರಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಬೆನಿಫಿಟ್ಸ್ ಅಂಡ್ ಪ್ರಿಕಾಷನ್ಸ್. ಈ ಸಣ್ಣ ಬದಲಾವಣೆಗಳು ನಿಮ್ಮನ್ನು ದೊಡ್ಡ ಕಾಯಿಲೆಗಳಿಂದ ದೂರವಿಡುತ್ತವೆ. ಉತ್ತಮ ರಕ್ತ ಪರಿಚಲನೆ ಅಂದರೆ ಬೆಟರ್ ಸರ್ಕ್ಯುಲೇಷನ್. ಇದರಿಂದ ನಿಮ್ಮ ಎಲ್ಲ ಅಂಗಗಳಿಗೆ ಆಕ್ಸಿಜನ್ ಸರಿಯಾಗಿ ಸಿಗುತ್ತದೆ. ಕಡಿಮೆ ಒತ್ತಡ ಅಂದರೆ ರೆಡ್ಯೂಸ್ಡ್ ಸ್ಟ್ರೆಸ್. ನಿದ್ದೆ ಮತ್ತು ವ್ಯಾಯಾಮದಿಂದ ನಿಮ್ಮ ಮೂಡ್ ಸುಧಾರಿಸುತ್ತದೆ. ಹೆಚ್ಚಿನ ಶಕ್ತಿ, ಅಂದರೆ ಇನ್ಕ್ರೀಸ್ಡ್ ಎನರ್ಜಿ. ನಿಮಗೆ ದಿನವಿಡೀ ಹೆಚ್ಚು ಉತ್ಸಾಹ ಮತ್ತು ಶಕ್ತಿ ಇರುತ್ತದೆ. ಎಚ್ಚರಿಕೆ: ಯಾವುದೇ ಹೊಸ ವ್ಯಾಯಾಮ ಅಥವಾ ಡಯಟ್ ಪ್ರಾರಂಭಿಸುವ ಮೊದಲು ನಿಮಗೆ ಈಗಾಗಲೇ ಹೃದಯ ಸಂಬಂಧಿ ಕಾಯಿಲೆಗಳು ಅಥವಾ ಅಧಿಕ ರಕ್ತದೊತ್ತಡ ಇದ್ದರೆ ಖಂಡಿತವಾಗಿಯೂ ನಿಮ್ಮ ವೈದ್ಯರನ್ನೊಮ್ಮೆ ಸಂಪರ್ಕಿಸಿ. ಸಣ್ಣ ಮಕ್ಕಳಿರುವ ಗರ್ಭಿಣಿಯರು ಅಥವಾ ತಾಯಿಯಂದಿರು ಒಮೆಗಾ ತ್ರೀ ಸಪ್ಲಿಮೆಂಟ್ಸ್ ತಗೊಳ್ಳೋ ಮೊದಲು ಡಾಕ್ಟರ್ ಸಲಹೆ ಪಡೆಯಬಹುದು. ನೋಡಿದ್ರಲ್ಲ, ನಿಮ್ಮ ಹೃದಯ ಆರೋಗ್ಯವಾಗಿರುವುದು ಕಷ್ಟವಲ್ಲ. ಇಂದಿನಿಂದಲೇ ಈ ಐದು ಟಿಪ್ಸ್ಗಳಲ್ಲಿ ಕನಿಷ್ಠ ಒಂದು ಟಿಪ್ಸ್ ಅನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಆರೋಗ್ಯಕರ ಹೃದಯದಿಂದ ಮಾತ್ರ ನಾವು ನಮ್ಮ ಕನಸುಗಳನ್ನು ಮತ್ತು ನಮ್ಮ ಕುಟುಂಬದ ಜೊತೆಗಿನ ಸಂತೋಷದ ಕ್ಷಣಗಳನ್ನು ಅನುಭವಿಸಲು ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ, ಅದರಲ್ಲೂ ನಲವತ್ತು ವರ್ಷ ದಾಟಿದವರೊಂದಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಆರೋಗ್ಯಕರ ಟಿಪ್ಸ್ ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಸ್ಟೇ ಹೆಲ್ದಿ, ಸ್ಟೇ ಹ್ಯಾಪಿ.